ಈ ಐದು ತಪ್ಪುಗಳನ್ನ ನೀವು ಮಾಡಿದ್ರೆ ನಿಮಗೆ ಗ್ಯಾರಂಟಿ gastric ಬರುತ್ತೆ. ಮೊದಲನೇ ತಪ್ಪು, ಬೆಳಗ್ಗೆ ತಿಂಡಿನ ಸ್ಕಿಪ್ ಮಾಡೋದು, ಅಂದರೆ ಬೆಳಗ್ಗೆ ತಿಂಡಿ ತಿಂದಲೇ ಇರೋದು. ಎರಡನೇ ತಪ್ಪು, ಊಟ ಆದ ತಕ್ಷಣ ನೀರು ಕುಡಿಯೋದು, ಊಟದ ಮಧ್ಯದಲ್ಲಿ ಚಮ್ಗಟ್ಟಲೆ ನೀರು ಕುಡಿಯೋದು. ಹಾಗೆಲ್ಲ ಮಾಡಬೇಡಿ, ಅದರಿಂದ gastritis ಆಗುತ್ತೆ. ಊಟಕ್ಕಿಂತ ಮುಂಚೆ ಸ್ವಲ್ಪ ನೀರು ಕುಡೀರಿ. ಊಟದ ಮಧ್ಯದಲ್ಲಿ ನಿಮಗೆ ಗಂಟಲಲ್ಲಿ ಒಂಥರ ಏನಾರು ಆದರೆ ಸಿಗಾಕೊಂಡಂಗಾಗುತ್ತೆ, ಇಲ್ಲಾಂದರೆ ನುಂಗೋಕ್ಕಾಗ್ತಿರಲ್ಲ. ಆ ಟೈಮಲ್ಲಿ ಒಂದು ಕಾಫಿ ಗ್ಲಾಸಷ್ಟು ನೀರನ್ನ ಕುಡಿಬೋದು. ಊಟ ಆಗಿ ಒಂದು ನಲ್ವತ್ತು ನಿಮಿಷ ಗ್ಯಾಪ್ ಕೊಡಿ. ನಲ್ವತ್ತು ನಿಮಿಷ ಆದಮೇಲೆ ಎಷ್ಟಾದರೂ ನೀರು ಕುಡೀರಿ. ನೆನಪಿರಲಿ ಫ್ರೆಂಡ್ಸ್, ಇದು ಡಾಕ್ಟರ್ ಹೇಳಿರುವಂಥದ್ದು. ಮಧ್ಯಾಹ್ನದ ಊಟ ನಮಗೆ ಹೊಟ್ಟೆ ಹಸಿದಾಗಲೇ ತಿನ್ನಬೇಕು. ಹೋಗಮ್ಮ ಏನೇನೋ ಹೇಳ್ತೀಯಾ ಅಂತ ಬೈಬೇಡಿ, ಇದು ಡಾಕ್ಟರ್ ಹೇಳಿರುವಂಥದ್ದು. ಬೆಳಗ್ಗೆ ತಿಂಡಿನ ಹೆಲ್ದಿ ಫುಡ್ನ ಹೊಟ್ಟೆ ತುಂಬ ತಿನ್ನಿ. ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ನಿಮಗೆ ಹೊಟ್ಟೆ ಹಸಿಬೇಕು. ಹೊಟ್ಟೆ ಹಸಿದಾಗ ಮಾತ್ರನೇ ಮಧ್ಯಾಹ್ನ ಊಟ ಮಾಡಿ, ಓಕೆನಾ? ಯಾವತ್ತೂ ಊಟ ಆದ ತಕ್ಷಣ ಮಲಗಬಾರ್ದು, ಅದರಿಂದ ನಮ್ಮ ಡೈಜೆಷನ್ ಸಿಸ್ಟಮ್ ಡಿಸ್ಟರ್ಬ್ ಆಗುತ್ತೆ. ನಾವು ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ. ಊಟ ಆದಮೇಲೆ ಒಂದು ಮೂರು ಗಂಟೆ ನಂತರನೇ ಮಲಗಬೇಕು. ಇಲ್ಲ ಮೇಡಮ್, ನಾವು ಮಧ್ಯಾಹ್ನದೊತ್ತು ಮಲಗೋ ಅಭ್ಯಾಸ ಇದೆ ಅಂದರೆ ಅಟ್ಲೀಸ್ಟ್ ಒಂದು ಐನೂರು ಹೆಜ್ಜೆ ನಡೆದ್ಬಿಟ್ಟು ನಂತರ ಒಂದು ಅರ್ಧ ಗಂಟೆ ಮಲಗ್ಬೋದು. ಐದನೇ ತಪ್ಪು, ಟೀ ಕಾಫಿನ ಜಾಸ್ತಿ ಕುಡಿಯೋದು.